Hello friends, good evening. ಸಂಜೆ ಆಯಿತು ಆರು ಗಂಟೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಾವೇನು ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಷನ್ ಮಾಡೋದಿಲ್ಲ, ಸಿಂಪಲಾಗಿ ಮಾಡ್ತೇವೆ ಪೂಜೆ ಅಷ್ಟೇ. ನನ್ನ ಮಮ್ಮಿ ನಾವು ಚಿಕ್ಕವರಿರುವಾಗ ತುಂಬ ಗ್ರ್ಯಾಂಡಾಗಿ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಿದ್ರು. ಇಲ್ಲಿ ನಮ್ಮ ಫ್ರೆಂಡ್ ಅಂದರೆ ನಾವು ಪಾರ್ಕಲ್ಲಿ ಪ್ಲಸ್ ನೇಬರ್ಸ್ ಅಂತ ಸಹ ಹೇಳ್ಬೋದು, ಬಿಲ್ಡಿಂಗ್ ಎಲ್ಲ ಪಕ್ಕ ಪಕ್ಕದಲ್ಲೇ. ನಮ್ಮ ಫ್ರೆಂಡ್ ಧಾರವಾಡನವರು ಸ್ನೇಹಲ್ ಅಂತ, ಅವರ ಮನೆಯಲ್ಲಿ ನಮಗೆ ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿದ್ದಾರೆ. ನಮ್ಮ ಫ್ರೆಂಡ್ಸನ್ನು ನಾಲ್ಕು ಜನನನ್ನು ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿದ್ದಾರೆ. ಹಾಗಾಗಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಅವರ ಮನೆಗೆ ಅರ್ಶಿನ ಕುಂಕುಮಕ್ಕಂತ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಇವರೆಲ್ಲರೂ ಪಾರ್ಕ್ ಫ್ರೆಂಡ್ಸ್, ಅಂದರೆ ನಾವು ಏನು ಸಂಜೆ ಸಂಜೆ ಪಾರ್ಕಿಗೆ ಹೋಗ್ತೇವೆ ಮಕ್ಕಳನ್ನು ಕರ್ಕೊಂಡೋಗಿ, ಅಲ್ಲಿ ಆದಂಥ ಫ್ರೆಂಡ್ಸ್. ಅಂದರೆ ತುಂಬ ಕ್ಲೋಸ್ ಆಗಿದ್ದೇವೆ ಈಗ. ಅಂದರೆ ಹಾಗೆಲ್ಲ ಮಕ್ಕಳು ಮಕ್ಕಳಿಂದನೇ ಫ್ರೆಂಡ್ಸ್ ಆಗುತ್ತಾ ದಿವಸ. ಇವರು ರಶ್ಮಿತಾ ಅಂತ, ಇವರು ಉಡುಪಿಯಿಂದ. ಎಲ್ಲೋ ಡ್ರೆಸ್ ಹಾಕಿರೋ ರಶ್ಮಿತಾ ಅಂತ, ಪಿಂಕ್ ಕುರ್ತಾ ಮತ್ತು ಪಿಂಕ್ ಡ್ರೆಸ್ ಹಾಕಿದ್ದು ಅವರು.
ಆಯ್ತು ಬನ್ನಿ. ಹಾಯ್.
ಇವರು ನಿಖಿತಾ ಅಂತ ಮಂಗಳೂರಿನವರು. ಇದು ಬಿಟ್ಟೆ ಬಿಟ್ಟೆ ಅಲ್ಲ, ಇದ್ರ ಹೆಸರು ಶ್ರೀಯಾಣಿ.
ಇಲ್ಲಿ ನೋಡಿ, ಹಿಂದೆ ನೋಡಿ ಶಿಯಾನಿ, ಇಲ್ಲಿ ನೋಡಿ ಪುಟ್ಟ, ಇಲ್ಲಿ ನೋಡಿ.
ಎಲ್ಲರೂ ಪ್ರೀತಿಯಿಂದ ಬಿಟ್ಟೆ ಬಿಟ್ಟೆ ಅಂತ ಕರೀತಾರೆ.
ಹಾಯ್ ಪುಟ್ಟ, ಪ್ಲೈನ್ ಕಿಶ್ ಕೊಡಿ.
ಮೂರು ಜನ ಫ್ರೆಂಡ್ಸ್, ಆದರೆ ಸೇಮ್ ಏಜ್ ಅಲ್ಲ, ಡಿಫ್ರೆಂಟ್ ಏಜ್. ಜಿಯನೇ ದೊಡ್ಡವಳು ಇದರಲ್ಲಿ. ನೆಕ್ಸ್ಟ್ ನವೇಶ್ ಮತ್ತು ದಿಯಾಂಶು. ಈಗ ನಾವು ರೀಚ್ ಆದ್ವಿ ಸ್ನೇಹಲ್ ಮನೆಗೆ. ಅಂದರೆ ಯಾರ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಿದ್ದಾರೋ ಅವ್ರ ಮನೆಗೆ ನಾವು ರೀಚ್ ಆದ್ವಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ದಾರೆ ವರಮಹಾಲಕ್ಷ್ಮಿಯನ್ನು. ಇವರದಲ್ಲ, ಇವರು ಇನ್ನೊಬ್ಬರು ರೋಹಿತ ಅಂತ ನಮ್ಮ ಫ್ರೆಂಡ್ಸ್, ಅವರು ಸಹ ಗೋವಾದವರು.
ಮೋಸ್ಟ್ಲಿ ಅವಳ ಮಮ್ಮಿ ಜೊತೆ ಮಾಡ್ತಾಳ ಅಂತ.
ಇವರೇ ಸ್ನೇಹಲ್, ಇವರ ಮನೆಯಲ್ಲೇ ಹಬ್ಬ ಇದ್ದದ್ದು. ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಇವರದ್ದು ಸಹ ವೀಡಿಯೋ ಮಾಡಿಕೊಂಡೆ.
ಇಲ್ಲಿ ಹೂವಿನ ಮೇಲೆ ಹಾಕಿ, ಪರವಾಗಿಲ್ಲ.
ಹೂ
ಇಲ್ಲಿ ಹಾಕ್ಬೇಕಾ? ಅರ್ಶಿನ ಹಾ, ಅರ್ಶಿನ.
Yogurt.
ओ रजा पूजा करायला लागली, थांब. हम्म? अभी इसको जूस चाहिए. हाँ, दा- मावशी देते जा, मावशी देते जा, मावशी देते जा.
This is Meera's bedroom. Huh? Huh? Meera's bedroom? Bed. Oh.
The wheels on the bus go round and round.
ಹಾ.
Stuck to the sneaky climb, come, chang, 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 into the water. Go. Come here.
Yes.
You want a chair?
It's okay, it's okay. Very good.
But I will.
ಆಯ್ತು ಮಗ,
I look for Gia. Bye. Some Gia. An apple. Wait, I put I cut the potato.
ಆಯ್ತು.
No, you forgot to open from the front. No. Open it from the front.
ಆ ಮಗ, ನಾನು ಹಿಡಿತೇನೆ ಅಂತ.
I'm gonna get. Yes, I win it. Navish. Mama sir ke bus. Move. Jumping up and down in my
ಸ್ನೇಹಲ್ನ ಮಗಳು ನೀರಾ.
Neera, move. Jumping up and down in my
ನೋಡಿ, ಶ್ರೇಯಾನಿದೆ ಅಂದರೆ ನಮ್ಮ ಬಿಟ್ಟೆದೇ ಹವಾ. ಏನು ಸೆಲ್ಫಿ ತೆಗ್ದಿದ್ದೇನೋ, ವೀಡಿಯೋ ಮಾಡಿದ್ದೇನೋ, ಫೋನಂತೂ ಕೆಳಗೆ ಇಡ್ತಿರ್ಲಿಲ್ಲ. ಸುಮ್ಮ ಸುಮ್ಮನೆ ಇಟ್ಕೊಂಡು ಫೋಟೋ ತೆಗಿತಿತ್ತು, ವೀಡಿಯೋ ತೆಗಿತಿತ್ತು, ಅದರದ್ದೇ ಕಾರವಾರ ನಡೆಸ್ತಾ ಇತ್ತು.
ಅವು ಪಾರ್ಕ್ ಇದೆ.
ಅವು ಬ್ಯಾಟ್ ದಾನ ಧೂಳ್ ಧೂಳ್ ಇತ್ತಂಡೆ ಯಾನೇ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಗಂಟೆ ಆಯಿತು ನಾಲ್ಕು ಕಾಲು. ಆ, ಇವತ್ತು ಸಂಡೇ. ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಬನ್ನಿ ಎಲ್ಲಿಗೆ ಅಂತ ತೋರಿಸ್ತೇನೆ.
ಸಿಗರೇಟ್.
ತೂಲೆ ಪಪ್ಪ, ಸೆವೆನ್ ಓ ಕ್ಲಾಕ್ ಅಂದ್ ಯಾನ್ ತೂತೆ ತೂಲೆ ವರ.
ಜಿಯಾ.
ಟಗರು ಬಂತು ಟಗರು, ಇವರೇ ಟಗರು.
ಟಗರು ಬಂತು ಟಗರು, ಈ ಊರು ಟಗರು ಜೋರಾಗಿ.
ಹೋಗುವಾಗ ಒಂದು ಆಕ್ಸಿಡೆಂಟ್ ಸಿಕ್ಕಿತ್ತು.
ರಡ್ಡು ಬಾಡಿ ಅಮ್ಮ.
ಇಲ್ಲೆಲ್ಲ ಆಕ್ಸಿಡೆಂಟ್ ಅಂದರೆ ನಿಲ್ಲಿಸ್ಲಿಕ್ಕಿಲ್ಲ, ಹೋಗ್ತಿರ್ಬೇಕು ಸೀದಾ ನೋಡಿ. ಸ್ಪೆಷಲ್ ಫಸ್ಟ್ ನಾವು ವಿಸಿಟ್ ಮಾಡಿದ್ವಿ ಕೃಷ್ಣ ಮಂದಿರ್.
ಟಗರು ಟಗರು ಟಗರು, ಈ ಊಟ ಟಗರು.
ಕ್ಲಿಪ್ ನಾನು ತಗೊಂಡಿಲ್ಲ.
ಇದಾದೇನ ಪುಡರು ಟಗರು, ಈ ಊಟ ಟಗರು.
ನಮ್ಮ ಜಿಯಾ ಮೇಡಮ್ನವರು ಟಗರು ಅನ್ನು ತುಳು ವರ್ಷನಲ್ಲಿ ಹೇಳ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ ಹೇಳಲಿಕ್ಕೆ.
ಇನ್ನ ಪುಟದಾದೆ.
ಅದಾದಮೇಲೆ ನಾವು ಬಂದ್ವಿ ವೆಸ್ಟ್ ಝೋನಿಗೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ರಕ್ಷಾಬಂಧನ್ ಶುರುವಾಗಿದೆ ಹಾಗೂ ನಮ್ಮ ಗಣಪತಿ ಬಪ್ಪ ಬಂದಿದೆ ಆಲ್ರೆಡಿ. ಒಂದು ಇಪ್ಪತ್ತು ದಿವಸದ ಮುಂಚೆನೇ ಬಂದಿತ್ತು ನಮ್ಮ ಗಣಪತಿ. ನೋಡಲಿಕ್ಕೆ ಎಷ್ಟು ಚಂದ ಕಲರ್ಫುಲ್ ಆಗಿ ಕಾಣ್ತಾ ಇದ್ದಾರೆ ಗಣಪತಿ. ಆಲ್ರೆಡಿ ದುಬೈಗೆ ಬಂದಿದೆ. ನನಗೆ ರಕ್ಷಾಬಂಧನ ಆದ ಕಾರಣ ರಾಖಿ ತಗೊಳ್ಳಿಕ್ಕಿತ್ತು, ಹಾಗಾಗಿ ನಾವು ಫಸ್ಟಿಗೆ ಬಂದ್ವಿ ವೆಸ್ಟ್ ಝೋನ್. ಅಲ್ಲಿಂದ ಬಂದ್ವಿ ಸು ಫ್ರಮ್ ಸೋ ಮೂವಿಗೆ. ಓ ಸೂಪರ್ ಮೂವಿ, ಎಲ್ಲರೂ ನೋಡಲೇಬೇಕು ಅಂತ ಹೇಳ್ತಾನೆ. ಮಸ್ಟ್ ವಾಚ್ ಅಂದರೆ ತುಳುವರು ನೋಡಲೇಬೇಕು ಅಂತ ನಾನು ಹೇಳ್ತೇನೆ. ತುಂಬ ಚೆನ್ನಾಗಿದೆ ಮೂವಿ, ಟೈಮ್ ಪಾಸ್ ಮೂವಿ ಅಂತ ಹೇಳಿ. ಇದು ನಮ್ಮ ಮನೆಯಲ್ಲಿ ಸಿಂಪಲಾಗಿ ಮಾಡಿದಂಥ ಗಣಪತಿ ಹಬ್ಬ. ನಾವೇನು ಗಣಪತಿ ಮೂರ್ತಿ ಎಲ್ಲ ಕೂರಿಸೋದಿಲ್ಲ, ಮನೇಲಿದ್ದ ವಿಗ್ರಹಕ್ಕೆ ಪೂಜೆ ಎಲ್ಲ ಮಾಡಿ, ಊರಲ್ಲಾದರೆ ಕೊಟ್ಟಿಗೆ ಕಡುಬು ಮತ್ತು ಕಬ್ಬುವನ್ನೆಲ್ಲ ಇಡ್ತಾರೆ. ನಾವು ಇಲ್ಲಿ ಏನು ಪ್ರಸಾದ ನೈವೇದ್ಯ ಅಂದರೆ ನೈವೇದ್ಯ ಅಂದರೆ ಮನೇಲಿ ಏನು ಅಡುಗೆ ಮಾಡಿರ್ತೀವಿ ಅದನ್ನೇ ನೈವೇದ್ಯ ಥರ ಇಡ್ತೇವೆ ಅಷ್ಟೇ. ಮತ್ತು ಗಣಪತಿ ಹಬ್ಬದ ದಿವಸ ಸಹ ನನ್ನ ನೇಬರ್ ಮನೆಯಲ್ಲಿ ಗಣಪತಿ ನೋಡಲಿಕ್ಕೆ ಹಾಗೂ ಅರ್ಶಿನ ಕುಂಕುಮಕ್ಕಂತ ಕರೆದಿದ್ರು. ಅವ್ರು ರಾಜಸ್ಥಾನಿಯವರು. ನೋಡಿ ಎಷ್ಟು ಬ್ಯೂಟಿಫುಲ್ ಆದ ಗಣಪತಿ ಇದರಲ್ಲಿ. ಇನ್ನೊಂದು ಏನು ಸ್ಪೆಷಲ್ ಅಂದರೆ ಅವರೇ ಕ್ಲೇಯಲ್ಲಿ ಮಾಡಿದಂಥ ಗಣಪತಿ, ಕೈಯಲ್ಲೇ ಮಾಡಿದಂಥ ಗಣಪತಿ ಮೂರ್ತಿ. ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆದ ಡೆಕೋರೇಷನ್ ಸಹ ಮಾಡಿ ತುಂಬ ಚೆನ್ನಾಗಿತ್ತು ಗಣಪತಿ ವಿಗ್ರಹ ಸಹ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬಿಂದ ಇನ್ನೂ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಬರ್ತದೆ. Thanks for watching Guthuchannel. Lots of love. Take care. Bye.